ಅಣ್ಣ, ಸತತವಾಗಿ ನೀವು ಕ್ಯಾಪ್ಸಿಕಮ್ ಬೆಳೆದಿದ್ದೀರಾ.
ಹ್ಞೂ
ಸೊ ನೀವು ಲಾಸ್ಟ್ ಟೈಮ್ ಬೆಳೆದವಾಗ ಸೊ ಎಷ್ಟು ಸಾವಿರ ಸಸಿ ಹಾಕಿದ್ರಿ, ಎಷ್ಟು ಇಳುವರಿ ತಗೊಂಡ್ರಿ?
ಹಾಂ ಅಣ್ಣ, ನಾವು ಹದಿನಾಲ್ಕು ಸಾವಿರ ಸಸಿನೇ ಹಾಕಿದ್ದಿದ್ದವಾಗ ಹದಿನಾಲ್ಕು ಸಾವಿರ ಸಸಿಗೆ ಇನ್ನೂರು ಟನ್ ಬಂದಿತ್ತು.
ಹಾಂ, ಇನ್ನೂರು ಟನ್ನು ಅಂದರೆ ಒಂದು ಎರಡು ಎಕರೆ ವಿಸ್ತೀರ್ಣನಾ?
ಇನ್ನೂರು ಟನ್ ಬಂದಿತ್ತು. ಹ್ಞೂ ಹ್ಞೂ ಎರಡು ಎಕರೆ ವಿಸ್ತೀರ್ಣ ಅಷ್ಟೇ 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 ಎರಡು ಎಕರೆ ವಿಸ್ತ
ಹಾಂ, ಎರಡು ಎಕರೆ ವಿಸ್ತೀರ್ಣಕ್ಕೆ ನೀವು ಇನ್ನೂರು ಟನ್ ತೆಗೆದಿದ್ದೀರಾ.
ಇನ್ನೂರು ಟನ್ ತೆಗ್ದಿದ್ರಿ.
ಓ, ಸೊ ಇದರಲ್ಲೇ ನಿಮ್ಗೆ ಗೊತ್ತಾಗುತ್ತೆ ಸ್ನೇಹಿತರೆ, ವ್ಯವಸಾಯದಲ್ಲಿ ಶ್ರದ್ಧೆ ಇದ್ದರೆ ಏನು ಬೇಕಾದರೂ ಎಷ್ಟು ಬೇಕಾದರೂ ಈಲ್ಡ್ ತೆಗಿಬೋದು ಅನ್ನೋದಕ್ಕೆ ಒಂದು ಉದಾಹರಣೆ ಇವರು. ಸೊ ಈ ವಿಡಿಯೋನ ಹಂಗೆ ನೋಡ್ತಾ ಇರಿ, ಇನ್ನಷ್ಟು ಮಾಹಿತಿ ಇವ್ರ ಜೊತೆ ಮಾತಾಡೋದಿದೆ, ಮಾತಾಡ್ಕೊಂಡು ಹೋಗೋಣ ಹಂಗೆ ಸ್ನೇಹಿತರೆ. ಹಾಯ್, ಹಲೋ, ನಮಸ್ತೆ ಗೆಳೆಯರೇ, ನಿಮ್ಮ ಅಗ್ರಿಟೆಕ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ಮಾಹಿತಿ ಬಂದು ಏನಪ್ಪ ಅಂತ ಹೇಳಿದ್ರೆ, ಯಾವಾಗಲೂ ಚಿಕ್ಕ ಪುಟ್ಟ ಕ್ರಾಪ್ಸ್ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೆ. ಸೊ ಇವತ್ತು ಬಂದು ವಾಣಿಜ್ಯ ಬೆಳೆ ಕಮರ್ಷಿಯಲ್ ಕ್ರಾಪ್ ಬಗ್ಗೆ ಮಾಡೋಣ ಅಂತ ಬಂದಿದ್ದೀನಿ. ಕಮರ್ಷಿಯಲ್ ಕ್ರಾಪಲ್ಲಿ ನಿಮಗೆ ಬರೋದಾದರೆ ಟೊಮೊಟೊ ಮತ್ತು ಕ್ಯಾಪ್ಸಿಕಮ್ ಬರುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ಇಲ್ಲೇನಿದೆ ಇದು ಕ್ಯಾಪ್ಸಿಕಮ್ ತೋಟ. ಸೊ ಇದರ ಫಾರ್ಮರ್ ಬಂದು ಒಬ್ಬರು ಪ್ರಗತಿಪರ ರೈತರು, ಒಂದು ಲಾರ್ಜ್ ಸ್ಕೇಲಲ್ಲಿ ಫಾರ್ಮಿಂಗ್ ಮಾಡೋವಂಥ ಒಬ್ಬ ಫಾರ್ಮರ್ನ ಇವತ್ತು ನಾವು ಅವ್ರ ಜೊತೆ ಇಂಟ್ರ್ಯಾಕ್ಟ್ ಮಾಡಿ, ಸೊ ಈ ಬೆಳೆಗೆ ಕ್ಯಾಪ್ಸಿಕಮ್ ಬೆಳೆ ತಳಿ ಬಗ್ಗೆ, ಲ್ಯಾಂಡ್ ಪ್ರಿಪ್ರೇಷನ್ ಬಗ್ಗೆ ಮತ್ತು ಇನ್ನು ಉಳಿದ ಕೆಲವೊಂದು ಮಾಹಿತಿಗಳನ್ನೆಲ್ಲ ಸೊ ಅವರು ಅವ್ರ ಜೊತೆ ನಾವು ತಿಳ್ಕೊಂಡು ನಂತರ ಯಾವ ರೀತಿ ಬೆಳೀತಾರೆ, ಏನೇನು ಮೆಥಡ್ಸ್ನ ಫಾಲೋ ಮಾಡ್ತಾರೆ, ಇದನ್ನೆಲ್ಲ ಈಗ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಸೊ ಫಾರ್ಮರ್ ಜೊತೆ ಇಂಟ್ರ್ಯಾಕ್ಟ್ ಮಾಡೋಣ ಬನ್ನಿ. ಯಾರು ಈ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ನಮ್ಮ ಚಾನಲಲ್ಲಿ, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಬನ್ನಿ ರೈತರ ಜೊತೆ ಮಾತಾಡೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಸರ್, ಉಮಾಶಂಕರ್ ಅಂತ, ದೊಡ್ಡ ಸಬ್ಬನಹಳ್ಳಿ.
ಉಮಾಶಂಕರ್. ಯಾವ ಊರು ನಿಮ್ಮದು? ದೊಡ್ಡ ಸಬ್ಬೇನಹಳ್ಳಿ.
ಹ್ಞೂ
ಸೊ ಅಣ್ಣ, ನೀವು ಕೃಷಿ ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀರಾ?
ಕೃಷಿ ಎಷ್ಟು ವರ್ಷಗಳಿಂದ ಅಂದರೆ ನಾವು ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಕೃಷಿ ಮಾಡ್ತಾಯಿದ್ರೆ, ಕ್ಯಾಪ್ಸಿಕಮ್ ಬೆಳೆ ನಾವು ಐದು ವರ್ಷದಿಂದ ಮಾಡ್ತಾನೆ ಇದ್ವಿ.
ಹಾಂ, ಕ್ಯಾಪ್ಸಿಕಮ್ ಬೆಳೆ ಸತತವಾಗಿ ಐದು ವರ್ಷದಿಂದ ಮಾಡ್ತಾ ಇದ್ದೀರಾ.
ಐದು ವರ್ಷದಿಂದ ಮಾಡ್ತಾಯಿದ್ರು. ಹಾಂ
ಓಕೆ, ಇನ್ನು ಈಗ ಕ್ಯಾಪ್ಸಿಕಮ್ ತೋಟದಲ್ಲೇ ಇದ್ದೀರಿ.
ಹ್ಞೂ
ಸೊ ನೀವು ನೋಡೋದು ಮೇಂಟೆನೆನ್ಸ್ ಎಲ್ಲ ನೋಡೋದಾದರೆ ತುಂಬಾ ನೀಟಾಗಿ ಮಾಡಿದ್ದೀರಾ. ಸೊ ಇದು ಸ್ಟಾರ್ಟಿಂಗಿಂದನೂ ನೀವು ವ್ಯವಸಾಯದಲ್ಲಿ ಇರೋದಕ್ಕೆ ಇಷ್ಟು ನೀಟಾಗಿ ತೋಟ ಇಟ್ಕೊಂಡಿದ್ದೀರಾ ಅಂತ ಗೊತ್ತಾಯಿತು. ಅಣ್ಣ, ಇನ್ನು ವಿಚಾರಕ್ಕೆ ಹೋಗೋಣ.
ಹ್ಞೂ
ಕ್ಯಾಪ್ಸಿಕಮ್ಮು ಬೆಳೆ ಮಾಡಿದ್ದೀರಾ, ಸೊ ಯಾವ ತಳಿನ ಚೂಸ್ ಮಾಡ್ಕೊಂಡಿದ್ದೀರಾ?
ಹಾಂ
ಯಾಕಂತ ಹೇಳಿದ್ರೆ ಬೆಳೆ ಮಾಡೋವಾಗ ತಳಿ ಮುಖ್ಯವಾಗಿರೋದು.
ಹೌದು, ನಿಜನೇ.
ಯಾಕಂತ ಹೇಳಿದ್ರೆ ನಮಗೆ ಕ್ರಾಪು ಈಲ್ಡು ಎಲ್ಲ ನೋಡ್ಬೇಕಲ್ವಾ. ಸೊ ತಳಿ ಮುಖ್ಯವಾಗಿರೋದು, ಯಾವ ತಳಿ ಚೂಸ್ ಮಾಡ್ಕೊಂಡಿದ್ದೀರಾ?
ನಾವು ಇಂಟ್ರಡೋರ್ನೇ ಯೂಸ್ ಚಾಯ್ಸ್ ಮಾಡ್ಕೊಂಡು, ಯಾಕಂದರೆ ಅದರಲ್ಲಿ ವಿಲ್ಟ್ಕ ತಡಿತೈತೆ, ಟಿಪ್ಸ್ಗೂ ಅಷ್ಟೇ ಚೆನ್ನಾಗಿ ತಡಿತೈತೆ, ಗಿಡ ಹೋಗೋದಕ್ಕೆ ಮಳೆಗಾಲಕ್ಕೂ ಎಲ್ಲ ನೀಟಾಗಿ ಇರ್ತದೆ, ಕಾಯಿನೂ ಒಳ್ಳೆ ಸೈಜಾಗಿ ಬರ್ತದೆ.
ಹ್ಞೂ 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 ಹಾಂ, ಈಗ ನೀವು ಸಿಂಜೆಂಟಾ ಇಂಟ್ರೂಡರ್ನ ನೀವು ಚೂಸ್ ಮಾಡ್ಕೊಂಡಿದ್ದೀರಾ.
ಹೌದು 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 ಹೌದು.
ಸಿಂಜೆಂಟಾ ಇಂಟ್ರೂಡರು ಎಷ್ಟು ಸರ್ತಿ ಬೆಳೆದಿದ್ದೀರಾ ನಿಮ್ಮ ಇದರಲ್ಲಿ?
ನಾವು ವರ್ಷ ಪೂರ್ತಿ, ವರ್ಷ ಅಂದರೆ ನಾವು ಒಂದು ಹತ್ತು ಹದಿನೈದು ಸರಿ ಬೆಳೆದಿದ್ರೆ ಬರೀ ಬರೀ ಇದೆ ನಾವು ಕ್ಯಾಪ್ಸಿಕಮ್ಮನೇ ನಮ್ಮದು.
ಹತ್ತು ಹದಿನೈದು ಸರಿ ಬೆಳೆದಿದ್ದೀರಾ. ಇಂಟ್ರೂಡರ್ ಇಂಟ್ರೂಡರೇ ಬೆಳೆದಿರೋದು ನೀವು.
ಹಾಂ
ಸೊ ಸ್ನೇಹಿತರೆ, ಇಂಟ್ರೂಡರೇ ಇವರು ಸಿಂಜೆಂಟಾ ಇಂಟ್ರೂಡರ್ನೇ ತುಂಬಾ ಸರಿ ಒಂದು ಸತತವಾಗಿ ಬೆಳ್ಕೊಂಬಂದಿರೋವಂಥದ್ದು. ಸೊ ಸತತವಾಗಿ ಯಾಕಪ್ಪ ಬೆಳೀತಾರೆ ಅಂತ ಹೇಳೋದಕ್ಕೆ ಇನ್ನು ಯಾಕಂದರೆ ಈಲ್ಡ್ ವೈಸು ಮತ್ತು ಕ್ವಾಲಿಟಿ ವೈಸು ಮತ್ತು ರೆಸಿಸ್ಟೆನ್ಸ್ ಪವರು ಏನಿದೆ, ಡಿಸೀಸ್ ರೆಸಿಸ್ಟೆನ್ಸು, ಸೊ ಇದೆಲ್ಲ ಜಾಸ್ತಿ ಇರೋ ಕಾರಣಕ್ಕೆ ಅವರು ಆಲ್ಮೋಸ್ಟು ಇಂಟ್ರೂಡರೇ ಚೂಸ್ ಮಾಡ್ಕೊಂಡಿದ್ದಾರೆ ಸ್ನೇಹಿತರೆ. ಇನ್ನು ನೆಲದ ತಯಾರಿ ಅದೆಲ್ಲ ಇವಾಗ ತಿಳ್ಕೊಳ್ಳೋಣ ಬನ್ನಿ ಅಣ್ಣ. ಇನ್ನು ನೆಲದ ತಯಾರಿ ವಿಚಾರಕ್ಕೆ ಬಂದಾಗ ಏನೇನು ಕೊಡ್ತೀರ ಅಣ್ಣ ಫಸ್ಟ್ ಸ್ಟಾರ್ಟಿಂಗಲ್ಲಿ?
ಫಸ್ಟು ಪೇ ಮಲ್ಚಿಂಗ್ ಪೇಪರ್ ಕುಡ್ದಿದ್ದಕ್ಕೆ ಮುಂಚೆನೇ ಫಸ್ಟು ಮೂಟೆ ತಿಪ್ಪೆ ಗೊಬ್ಬರ, ಕೋಳಿ ಗೊಬ್ಬರ ಎಲ್ಲ ಜೆ ಸಿ ಪಿಯಲ್ಲಿ ಮಿಕ್ಸ್ ಮಾಡಿಬಿಟ್ಟು ಎಲ್ಲ ಬಯಲಿಗೆ ಹಾಕ್ಬಿಡ್ತೀರಿ.
ಹಾಂ ಹ್ಞೂ ಓಕೆ.
ಆಮೇಲೆ ತಿರ್ಗಾ ಸಾಲು ಸಾಲನ್ನು ಮಾರ್ಕ್ ಮಾಡಿಬಿಟ್ಟು ನ್ಯಾಟ್ರಲ್ಲಿ ಇಟ್ಕೊಂಡು ಒಂದು ಕಾಲು ಟನ್ನು ಹೊಂಗೆ ಹಿಂಡಿ, ಒಂದು ಟನ್ನು ಬೇವಿನ ಹಿಂಡಿ, ಈ ಬಯೋ ಗೊಬ್ಬರ ಬರ್ತೈತೆ ಅದು ಐವತ್ತು ಮೂಟೆ ಹಾಕಿರೋದು.
ಹ್ಞೂ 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 ಹಾಂ ಹಾಂ
ಮಾಮೂಲಿ ಹತ್ತು ಇಪ್ಪತ್ತಾರು ಒಂದು ನಾಲ್ಕು ಮೂಟೆ, ಡಿ ಎ ಪಿ ಒಂದು ನಾಲ್ಕು ಮೂಟೆ, ಪಟಾಶ್ ಒಂದು ಎರಡು ಮೂಟೆ, ಮಾಮೂಲಿ ತಿರ್ಗಿ ಜಿಂಕು ಬೋರಾನ್ ಇದ್ದಿದ್ದೆ.
ಹ್ಞೂ ಹ್ಞೂ ನೀವು ಇವಾಗ ಹೇಳೋ ಪ್ರಕಾರ ನೋಡಿದ್ರೆ ಕೊಟ್ಟಿಗೆ ಗೊಬ್ಬರ ಮತ್ತು ಈ ಆರ್ಗ್ಯಾನಿಕ್ ಗೊಬ್ಬರ, ಏನು ಆರ್ಗ್ಯಾನಿಕ್ ಅಂತ ಹೇಳಿದ್ರೆ ಸಾವಯವ ಗೊಬ್ಬರ ಆದ ಹಿಂಡಿಗಳನ್ನ ಬಳಕೆ ಮಾಡಿದ್ದೀರಾ ತುಂಬ.
ಹಾಂ
ಸೊ ಹಿಂಡಿಗಳನ್ನ ಬಳಕೆ ಮಾಡೋದ್ರಿಂದ ನೆಲ ನೆಲದಲ್ಲಿ ಅಷ್ಟೇ ತಾಕತ್ತು ಇಂಪ್ರೂವ್ ಮಾಡ್ತದೆ, ಆದಷ್ಟು ಕೆಮಿಕಲ್ ಗೊಬ್ಬರ ಮೇಲೆ ಹೋಗೋದು ಕಡಿಮೆ ಮಾಡ್ತದೆ ಖಂಡಿತ.
ಕಡಿಮೆ. ಹ್ಞೂ ಖಂಡಿತ.
ಆಮೇಲೆ ಅಣ್ಣ ಇನ್ನು ಈಗ ಹೇಳಿದ್ರಿ ಇದನ್ನ ಲ್ಯಾಂಡ್ ಪ್ರಿಪ್ರೇಷನ್ಗೆ ಪೇಪರ್ ಯಾವ್ದು ಚೂಸ್ ಮಾಡ್ಕೊತೀರಣ್ಣ ನೀವು?
ಹಾಂ ಸುನಾಟ ಸೊನಾಟನೇ ಲಾಂಗ್.
ಸೊನಾಟ. ಸೊನಾಟ ಲಾಂಗ್ ಡ್ಯೂರೇಷನ್ಗೆ ತುಂಬಾ ಚೆನ್ನಾಗಿ ಕೆಲಸ ಮಾ ಇದು ಇದು ಡ್ಯೂರೇಷನ್ ಚೆನ್ನಾಗಿ ಬರುತ್ತೆ ಅಣ್ಣ.
ಹ್ಞೂ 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 ಹ್ಞೂ
ಪ್ರೈಸ್ ವಿಚಾರಕ್ಕೆ ಬಂದಾಗ ಸೊನಾಟ ಎಷ್ಟಿದೆ ಅಣ್ಣ ರೋಲು ಕೆ ಜಿ ಲೆಕ್ಕ?
ಕೆ ಜಿ ಅದು ಇನ್ನೂರ ಅರವತ್ತೈದು ರೂಪಾಯಿ ಏನೋ ಕೆ ಜಿ, ಒಂದು ಕೆ ಜಿ.
ಒಂದು ಎಕರೆಗೆ ಎಷ್ಟು ಕೆ ಜಿ ಬೇಕಾಗುತ್ತೆ ಅಣ್ಣ?
ಹಣ ಎಕರೆಕ ಅರವತ್ತು ಕೆ ಜಿ ಬೇಕಾಗ್ತದೆ, ಅರವತ್ತು ಕೆ ಜಿ ಬೇಕು ಅಂದರೆ ನಾವು ಸಾಲ್ ಮೇಲೆ ಡಿಪೆಂಡ್ ಆಗ್ತೈತೆ.
ಹ್ಞೂ ಅರವತ್ತು ಕೆ ಜಿ. ಸ್ನೇಹಿತ ನಾವು ಎಷ್ಟು ದೂರಕ್ಕೆ ಹಾಕ್ಕೊಂತೀರಿ?
ಅರವತ್ತು ಇನ್ನೂ ಇದ್ರನ್ನೇ ದೂರಕ್ಕೆ ಹಾಕಿದ್ರೆ ಇನ್ನೂ ಕಡಿಮೆ ಬೀಳ್ತದೆ, ಇನ್ನೂ ಹತ್ರಕ್ಕೆ ಹಾಕಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಇಲ್ಲ, ಮಿನಿಮಮ್ ಅರವತ್ತು ಕೆ ಜಿ ಬೇಕು.
ಹ್ಞೂ ಎಲ್ಲ ನೀಲಗಿರಿ ಕಡ್ಡಿ ಹಾಕಿದ್ದಾರೆ. ನಾನು ಫಸ್ಟ್ ಟೈಮ್ ನಮ್ಮ ಕಡೆ ನೋಡ್ತಾ ಇರೋದು ಬಿದಿರು ಕಡ್ಡಿ ಹಾಕಿದ್ದೀರಾ ನೀವು.
ಹ್ಞೂ
ಏನು ಇದು ಉದ್ದೇಶ?
ಬಿದಿರು ಕಡ್ಡಿ, ನೀಲಗಿರಿ ಕಡ್ಡಿ ಇವಾಗ ಬೆಲೆಕ ಕೊಂಡಕ್ಕಾಗಲ್ಲ, ಮೂವತ್ತು ಮೂವತ್ತೈದು ರೂಪಾಯಿ ಐತೆ.
ಹಾಂ ಹಾಂ ಹಾಂ
ಇದು ಕಡ್ಡಿನೂ ಚೆನ್ನಾಗಿರ್ತೈತೆ, ಎಲ್ಲನೂ ಚೆನ್ನಾಗಿರ್ತೈತೆ.
ಹಾಂ
ಇಪ್ಪತ್ನಾಲ್ಕು ರೂಪಾಯಿ ಕಡ್ಡಿ ಇದು, ಇಪ್ಪತ್ನಾಲ್ಕು ರೂಪಾಯಿ ಕಡ್ಡಿ ಇದು.
ಇಪ್ಪತ್ನಾಲ್ಕು ರೂಪಾಯಿ. ಹಾಂ,
ತಿರ್ಗಾ ಆ ಕಡ್ಡಿ ಕೊಳತಂಗೆ ಬುಡ ಏನು ಕೊಳೆಯಲ್ಲ ಇದು, ಏನು ಸಿಂಕ್ ಆಗಲ್ಲ ಆಗಲ್ಲ ಜಾಸ್ತಿ ಬಾಳಿಗೆ ಬರ್ತದೆ.
ಇದು ಬೇಗ ಅದು ಏನು ಆಗೋದಿಲ್ಲ, ಜಾಸ್ತಿ ಬೆಳೆಗಾಗಿ ಯೂಸ್ ಮಾಡ್ಕೋಬೋದು.
ಹೌದು.
ಸೊ ಅಣ್ಣ ಇವಾಗ ತಳಿ ಆಯಿತು, ನೆಲದ ತಯಾರಿ ಆಯಿತು. ಅಣ್ಣ ಈಗ ಇದೇನು ಸುತ್ತು ನೋಡಿದ್ರೆ ಫುಲ್ಲು ಮೆಸ್ ಹಾಕ್ಬಿಟ್ಟಿದ್ದೀರಾ.
ಹ್ಞೂ
ಮೆಸ್ ಇಲ್ದಿರ ಕ್ಯಾಪ್ಸಿಕಮ್ ಬೆಳೆಯೋಕ್ಕಾಗಲ್ವಾ?
ಆಗಲ್ಲ ಆಗಲ್ಲ ಆಗೋದೇ ಇಲ್ಲ.
ಹಾಂ, ಯಾಕಾಗಲ್ಲ? ಸರಿ.
ಇನ್ಸೆಕ್ಟಿಸೈಡು ಅದೆಲ್ಲ ತಡಿಬೇಕಾಗಬೇಕಲ್ಲ, ಟ್ರಿಪ್ಸು ಅದೆಲ್ಲ ತಡಿಬೇಕಲ್ಲ, ಆಗಲ್ಲ.
ಹಾಂ, ಈಗ ಮೈನು ತ್ರಿಪ್ಸು ಮತ್ತು ಇನ್ನೇನಣ್ಣ ಇದಕ್ಕೆ ಇದು ಕಾಯಿ ಮೇಲೆ ಬರುವಂಥ ಚುಕ್ಕೆಗೆ ಮೆಸ್ ಹಾಕ್ಕೊಳ್ಳೋದು.
ಮೆಸ್ ಹಾಕಂತೀರಿ. ಹೌದು, ಕ್ವಾಲಿಟಿನೂ ಹಂಗೆ ಇರುತ್ತೆ, ಸ್ವಲ್ಪ ಬಿಸಿಲಕ್ಕೆ ಒಂದು ಒಂದು ಲೆವೆಲಾಗಿರ್ತದೆ.
ಹಾಂ, ಮೆಸ್. ಹಾಂ, ಆಗ ಇದು ಮೆಸ್ಸ ಮೆಸ್ಸಲ್ಲಿ ಬೆಳೆದಾಗ ನಿಮಗೆ ಡ್ಯೂರೇಷನ್ನು ಕ್ರಾಪ್ ಡ್ಯೂರೇಷನ್ ಜಾಸ್ತಿ ಆಗುತ್ತೆ.
ಓಪನ್ ಫೀಲ್ಡಾಗಿ ಬೆಳೆಯೋಕ್ಕಾಗ. ಹೌದು. ಹ್ಞೂ
ಹ್ಞೂ ಸೊ ಅಣ್ಣ ಆಯಿತು, ಈಗ ಒಂದು ಪಿಕ್ಕಿಂಗ್ ಆಗಿದೆ ಇದರಲ್ಲಿ. ಸೊ ಎಷ್ಟು ಸಸಿ ಹಾಕಿದ್ದೀರಾ ಈ ಒಟ್ಟಾರೆ ನೀವು?
ಒಂದು ಪಿಕ್ಕಿಂಗ್ ಇದು ಹದಿನೈದು ಸಾವಿರ ನಾರು ಉಣಿರೋದು, ಹದಿನೈದು ಸಾವಿರ ಸಸಿ,
ಹದಿನೈದು ಸಾವಿರ ಸಸಿ. ಒಂದು ಪಿಕ್ ಫಸ್ಟ್ ಪಿಕ್ಕಿಂಗಿಗೆ ಎಷ್ಟು ಇಳುವರಿ ತಗೊಂಡಿದ್ದೀರಾ? ಟನ್ನು
ಹದಿನೇಳು ಟನ್ನು ಇನ್ನೂರೈವತ್ತು ಕೆ ಜಿ ಬಂದೈತೆ.
ಹದಿನೇಳು ಟನ್ ಇನ್ನೂರೈವತ್ತು K G.
ಹ್ಞೂ
Okay, super yield ತಗೊಂಡಿದ್ದೀರಾ. ಸೊ ನಿಮ್ಗೆ ಒಟ್ಟಾರೆ ಈಲ್ಡ್ ವೈಸು ಚೆನ್ನಾಗಿದೆ.
ಚೆನ್ನಾಗೈತೆ, ಚೆನ್ನಾಗೈತೆ, ಸೂಪರ್ ಆಗೈತೆ.
ಹಾಂ, ಓಕೆ. ಸೊ ಇದಾದಮೇಲೆ ಇನ್ನು ಇದಕ್ಕೆ ಬರೋ ಈಗ ಕೀಟ ಬಾಧೆ ಅಂಥದ್ದೆಲ್ಲ ಬಂದರೆ ಏನು ತೊಂದರೆ ಬರುತ್ತಣ್ಣ?
ಏನು ತೊಂದರೆ ಟ್ರಿಪ್ಸೇ ಬೀಳೋದು, ಇನ್ನೇನು ಬೀಳಲ್ಲ.
ಹಾಂ
ಟ್ರಿಪ್ಸು ಬ್ಲ್ಯಾಕ್ ಟ್ರಿಪ್ಸು ಟ್ರಿಪ್ಸ್ ಅಷ್ಟೇ ಬೀಳೋದು.
ಹಾಂ
ರೋಗ ಪಂಗಿ ಸೈಡೆಲ್ಲ ಇರ್ತೈತೆ ಬಿಡೋದು, ಸಪ್ರೇಟಾಗಿ ಮಾಡ್ಕೊಂತೀರಿ.
ಹಾಂ
ರೋಗ ಏನು ಬೀಳಲ್ಲ ಸಾಮಾನ್ಯಗೆ, ಟ್ರಿಪ್ಸೇ ಬ್ಲ್ಯಾಕ್ ಟ್ರಿಪ್ಸೇ ಬೀಳೋದು.
ಹ್ಞೂ ಅಣ್ಣ, ಈಗ ಒಟ್ಟಾರೆ ನೀವು ಒಂದು ಶಾಂಪಲ್ ಸ್ಟೇಜ್ಗೆ ಕಾಯಿ ಕಿತ್ತೋ ಅಷ್ಟೊತ್ತಿಗೆ ಎಷ್ಟು ಇನ್ವೆಸ್ಟ್ಮೆಂಟ್ ಬೇಕಾಗುತ್ತೆ ಇದಕ್ಕೆ?
ಹಾಂ, ಒಂದು ಎಂಟು ಲಕ್ಷ ಎಲ್ಲ ಹೊಸ ಮೆಸ್ಸು ಬೇಕು.
ಹಾಂ
ಇನ್ನು ಕೆಲವರು ಕಮ್ಮಿ ಮೆಸ್ ಇರೋದಾಕ್ತಾರೆ, ಕಡಿಮೆ ಬೀಳ್ತೈತೆ. ಇದು ಟಪ್ಲೆಕ್ಸು, ಅದು ಇನ್ಸೆಕ್ಟ್ ಸೈಡ್ ಹಾಕಿರೋದು ಸುನಾಟ, ಇದು ಹಾಕಿರೋದು ಟಪ್ಲೆಕ್ಸು
ಅಣ್ಣ, ನೀವು ಬಳಕೆ ಮಾಡಿರೋ ಬೇಸು? ಹಾಂ, ಸುತ್ತು ಇರೋದು ಬೇರೆ ಥರ ಮೆಸ್ಸು, ಮೇಲೆ ಇರೋದು ಟೆಪ್ಲೆಕ್ಸು.
ಟಪ್ಲೆಕ್ಸು ಹ್ಞೂ
ಓಕೆ, ಸೊ ಇದು ಇಷ್ಟು ಒಂದು ಇದು ಮೆಸ್ದಾಯಿತು. ಅಣ್ಣ, ಈ ಕಲರ್ ಕಲರಾಗಿ ಈ ಶೀಟ್ಗಳು ಹಾಕಿದ್ದೀರಲ್ಲ, ಸೊ ಇದೇನಕ್ಕೆ ಅಂತ ಹೇಳ್ಬಿಟ್ಟು?
ಗಮ್ ಪೇಪರ್ ಗಮ್ ಪೇಪರ್ ಕೀಟ ಬಾಧೆ. ಫಸ್ಟು ನಾವು ನಾರು ಉಣ್ಬಿಟ್ಟು ಆಮೇಲೆ ಮೆಸ್ ಹಾಕಿದ್ದಲ್ಲ, ಸೊಳ್ಳೆ ಪಳ್ಳೆ ವೈಟ್ ಪ್ಲೇ ಅದೆಲ್ಲ ಹೋಗ್ಲಿ ಅಂದ್ಬಿಟ್ಟು ಕಟ್ಟಿರೋದು ಅದು.
ಹಾಂ ಹ್ಞೂ ಸ್ನೇಹಿತರೆ, ಪೆಸ್ಟಿಸೈಡ್ಸ್ ಮೇಲೆ ಡಿಪೆಂಡೆನ್ಸಿ ಕಡಿಮೆ ಮಾಡೋದಕ್ಕೆ ಇವ್ರು ಗಮನಿಸ್ಬೋದು, ಗಮ್ ಶೀಟ್ಸ್ ಹಾಕಿದ್ದಾರೆ. ಈ ಗಮ್ ಶೀಟ್ಸಲ್ಲಿ ನೀವು ಗಮನಿಸೋದಾದರೆ almost black thrips, white fly ಇದೆಲ್ಲ ಬಂದು ಅಟ್ರಾಕ್ಟ್ ಆಗಿ ಈ ಕಲರ್ಗೆ ಇದ್ರ ಮೇಲೆ ಬಂದು ಕೂತ್ಕೊಂಡು ಅಂಟ್ಕೊಂಡಾಗ ಏನಾಗುತ್ತೆ, ಸೊ ಔಷಧಿಗಳನ್ನ ಆದಷ್ಟು ಕಡಿಮೆ ಮಾಡ್ಬೋದು. ಸೊ ಇಂಥ ಈ ಥರ ಕಂಟ್ರೋಲ್ ತಗೊಂಡ್ರೆ ಸೊ ಕೆಮಿಕಲ್ನ ಬಳಕೆ ಮಾಡೋದು ಕಡಿಮೆ ಮಾಡ್ಬೋದು. ಸೊ ಅಣ್ಣ, ಇವಾಗ thrips, white fly, sucking ಇದು ಏನು ರಸ ಇರೋ ಕೀಟಗಳು ಇದಕ್ಕೆ ಜಾಸ್ತಿ ಬೀಳುತ್ತೆ. ಸೊ ಇದನ್ನ ಸಮಗ್ರವಾಗಿ ಹತೋಟಿ ಇಟ್ಕೊಂಡ್ರೆ ನೀಟಾಗಿ ಬರ್ತದೆ.
ನೀಟಾಗಿರುತ್ತೆ.
ಅದಾದಮೇಲೆ ಇನ್ನು ರೋಗ ವಿಚಾರಕ್ಕೆ ಬಂದಾಗ ಏನೇನು ಬರ್ತದೆ ಅಣ್ಣ?
ರೋಗ ವಿಚಾರ ಏನು ಬರಲ್ಲ ಸಾಮಾನ್ಯವಾಗಿ.
ಹ್ಞೂ
ರೋಗ ವಿಚಾರ ಅಂದರೆ ರೋಗ ಏನು ಬೀಳಲ್ಲ.
ಹ್ಞೂ
ಒಂದು ಏಜ್ ಆದಮೇಲೆ ಭೂಮಿನ ವಾತಾವರಣ ಮೇಲೆ ಹೆಂಗೆ ಇದು ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗ್ತೈತೆ.
ಹ್ಞೂ
ಏನು ರೋಗ ಬಿದ್ರೇನೋ ಮಳೆ ಸ್ವಲ್ಪ ಕೆಳಗಡೆ ಏನೋ ಒಂದಾರು ಹಣ್ಣಲ್ಲೇ ಬರ್ಬೋದು.
ಬೂದಿ ರೋಗ.
ಬೂದಿ ರೋಗ ಬಿಡಿ, ಬೂದಿ ರೋಗಕ್ಕೆ ಮಾಮೂಲಿ ಇದ್ದೇ ಇರ್ತದೆ, ಅವೆಲ್ಲ ಮಾಮೂಲಿ.
ಹಾಂ ಹ್ಞೂ
ತೇವ ಜಾಸ್ತಿ ಆದರೂ ಬೂದಿ ಬರ್ತೈತೆ, ತೇವ ಕಡಿಮೆ ಆದ್ರೂ ಬೂದಿ ರೋಗ ಬಂದೇ ಬರ್ತದೆ.
ಹ್ಞೂ
ಅದನ್ನು ಒಂದು ಏರಿಪೇಷನ್ ಇಟ್ಕೊಬೋದು.
ಹಾಂ ಅಣ್ಣ, ಈಗ ನೀವು ಇಷ್ಟು ದಿನದಿಂದ ಕ್ಯಾಪ್ಸಿಕಮ್ ಬೆಳೆದಿದ್ದೀರಾ, ಒಂದು ಎಕರೆಗೆ ಒಟ್ಟಾರೆ ಈಲ್ಡ್ ಹೇಳೋದಾದರೆ ಎಷ್ಟು ತಗೊಂಡಿದ್ದೀರಣ್ಣ ಜಾಸ್ತಿ ಗರಿಷ್ಠ?
ಒಂದು ಎಕರೆಗೆ ಮಾತ್ರ ಅಣ್ಣ, ಒಂದು ಎಕರೆಗೆ ಈಲ್ಡು ಕರೆಕ್ಟಾಗಿ ಪಡ್ಕೊಂಡ್ರೆ ಐದರಿಂದ ಆರು ಟನ್ ತೆಗಿಬೋದು ಒಂದು ಕ್ರಾಪ್ಗೆ.
ಹಾಂ, ಒಂದು ಎಕರೆಗೆ ಹ್ಞೂ ಹ್ಞೂ ಒಂದು ಕ್ರಾಪ್ಗೆ ಟೋಟಲ್ಲು
ಟೋಟಲ್ ತೆಗಿಬೋದು ಒಂದು ಐವತ್ತರಿಂದ ಅರವತ್ತು ಟನ್ ತೆಗಿಬೋದು ತೆಗಿಬೋದು ಇನ್ನೂ ಜಾಸ್ತಿನೇ ತೆಗಿಬೋದು.
ಅರವತ್ತು ಟನ್ ತೆಗಿಬೋದು.
ಅಂದರೆ ನಾವು ಮೇಂಟೆನೆನ್ಸ್ ಹೆಂಗಿರ್ತದ, ಸುಮ್ಮನೆ ಕಾಟಾಚಾರಕ್ಕೆ ಒಂದು ಎಕರೆ ಎರಡು ಎಕರೆ ಉಣಿದ್ನಂತ ಮೇಂಟೆನೆನ್ಸ್ ಮಾಡಿದ್ರೆ ಐದು ಟನ್ ಕೀಳೋದು ಬಾಧೆ ಆಗ್ತದೆ ಅವ್ನ ಕೈಲಿ.
ಹಾಂ ಹಾಂ ಓಕೆ, ಮೇಂಟೆನೆನ್ಸ್ ಎಷ್ಟು ನೀಟಾಗಿ ಮಾಡ್ತೀರೋ ಅಷ್ಟು ಈಲ್ಡ್ ನಾವು ತಗೊತೀರಿ.
ಮೇಂಟೆನೆನ್ಸ್ ಮಾಡಬೇಕು, ಅಷ್ಟು ಅಷ್ಟು ಈಲ್ಡ್ ಬರ್ತೈತೆ. ಹೌದು ನಿಜನೇ.
ಓಕೆ, ಆಮೇಲೆ ಇನ್ನು ರೋಗದ ವಿಚಾರ ಅದೇ ಇದು ಬರ್ತದೆ, ಬೂದಿ ರೋಗ.
ಹ್ಞೂ ಹಾಂ
ಇನ್ನು ಅದನ್ನು ಬಿಟ್ಟರೆ ಅಣ್ಣ ಗಿಡ ಎಷ್ಟು ಹೈಟ್ ಆಗುತ್ತಣ್ಣ ಇದು?
ಮೆಸ್ ತನಕ ಇರ್ತದೆ, ಮೆಸ್ ತನಕ ಮೆಸ್ ತನಕ ಪೂರ್ತಿ ಇರ್ತೈತೆ.
ಮೆಸ್ ತನಕ ಇಕ್ಕೋತೆ, ಪೂರ್ತಿ ಬಿಡ್ತದೆ.
ಹ್ಞೂ
ಸೊ ನೀವು ಒಟ್ಟಾರೆ ಇವಾಗ ಎಷ್ಟು ತಿಂಗಳು ಹಾರ್ವೆಸ್ಟ್ ಮಾಡ್ಬೋದು ಅಣ್ಣ ಸ್ಟಾರ್ಟ್ ಆದಮೇಲೆ?
ಸ್ಟಾರ್ಟ್ ಆದಮೇಲೆ ಹತ್ತು ತಿಂಗಳು ಮೇಂಟೈನ್ ಮಾಡ್ಬೋದು, ಮಾಡು ಮಾಡ್ಬೋದು ಹತ್ತು ತಿಂಗಳು ಮೇಂಟೈನ್.
ಹತ್ತು ತಿಂಗಳು ಮಾ ಹಾರ್ವೆಸ್ಟ್ ಮಾಡ್ಕೋಬೋದು. ಪ್ರೈಸ್ ವಿಚಾರಕ್ಕೆ ಬಂದಾಗ ಕಡಿಮೆ ಪ್ರೈಸ್ ಎಷ್ಟು ಸಿಕ್ಕಿದೆ, ಜಾಸ್ತಿ ಪ್ರೈಸ್ ಎಷ್ಟು ಸಿಕ್ಕಿದೆ ಅಣ್ಣ ನಿಮಗೆ?
ಅಂದರೆ
ಅಂದರೆ ರೇಟ್ಗಳು ವಿಚಾರ, ಕಾಯಿ ಕೆ ಜಿಗೆ ಒಂದು ಕೆ ಜಿಗೆ ಕಡಿಮೆ ರೇಟ್ ಅಂದರೆ?
ಹಾಂ ಅಲ್ಲ, ಕಡಿಮೆನೂ ಸಿಕ್ಕಿದ್ರೆ ಐದು ರೂಪಾಯಿಗೂ ಮಾರಿದರೆ ಐವತ್ತು ರೂಪಾಯಿಗೂ ಮಾರಿದರೆ ರೇಟ್ ವಿಚಾರ ಕಟ್ಕೊಂಡು ವ್ಯವಸಾಯ ಮಾಡೋಕ್ಕಾಗಲ್ಲ.
ಹಾಂ, ಅಲ್ಲಲ್ಲ, ಮಾಡೋಕ್ಕಾಗಲ್ಲ, ಒಂದು ಮಾಹಿತಿಗೋಸ್ಕರ ಕೇಳಿದೆ ಅಷ್ಟೆ.
ಹ್ಞೂ
ಸೊ ಇದು ಇಷ್ಟು ಒಂದು ಮಾಹಿತಿ. ಸೊ ಇದಾದಮೇಲೆ ಇನ್ನೇನಪ್ಪ, ಇನ್ನೇನಾದರೂ ರೈತರಿಗೆ ಏನಾದರೂ ಸಜೆಷನ್ ಕೊಡೋ ಥರ ಇದ್ದರೆ ಏನು ಕೊಡ್ತೀರಣ್ಣ?
ಏನೇ ಉಣ್ಲಿ ಇಂಟು ಡೋರ್ ಉಣ್ಕೊಂಡು ನೀಟಾಗಿ ಮೇಂಟೈನ್, ಇಂಟು ಡೋರೇ ಸರಿ ಜಾತಿ, ಸೂಪರ್ ಜಾತಿ.
ಹ್ಞೂ ಹ್ಞೂ ಜಾತಿ ಇದೆ ಸರಿ, ಓಕೆ.
ಅದು ಬಿಟ್ಟರೆ ಬೇರೆದು ಸೂಟ್ ಆಗಲ್ಲ ರೈತರು.
ಹಾಂ
ವಿಲ್ಟಕ್ಕೂ ಅಷ್ಟೇ, ಪ್ರತಿಯೊಂದಕ್ಕೂ ಅಷ್ಟೇ, ಟ್ರಿಪ್ಸ್ಗೂ ಕೂಡ ಸಮಯ ತಡಿತೈತೆ.
ಹ್ಞೂ ಹ್ಞೂ ಓಕೆ.
ಅಷ್ಟು ಬಿಟ್ಟರೆ ಇನ್ನೇನು ಹೇಳೋಕ್ಕಾಗಲ್ಲ. ಕೆಲವ್ರು ಯಾವ್ಯಾವುದೋ ಹೇಳ್ತಾರೆ, ಇನ್ನು ಯಾವ್ದಾವ್ದೋ ಉಣವ್ರೆ.
ಹ್ಞೂ ಹ್ಞೂ ಬೇರೆ ಕಂಪ್ನಿ ವಿಚಾರ ಬೇಡ, ನಾವು ಈ ಇವಾಗ ಫ್ಲ್ಯಾಟಲ್ಲಿ ಇರೋವಂಥದ್ರ ಬಗ್ಗೆ ಮಾತಾಡೋಣ.
ಮೊನ್ನೆ ಒಬ್ರು ಇವರು ಕೈಲಿ ಯಾರ ಕೈಲಿ ಒಂದು ಸರಿ ಮಗ ಹಾಂ ಬೇಡ ಬೇಡ, ಇದೇ ಸರಿ ನಮ್ಗೆ, ಇದೇ ಸರಿ ನಮ್ಗೆ, ಇದೇ ಸರಿ, ಇದೇ ಸರಿ.
ಇಂಟ್ರೋಡರ್ ಚೆನ್ನಾಗಿದೆ.
ಇಂಟು ಡೋರ್ ಚೆನ್ನಾಗಿರ್ತದೆ.
ಹಾಂ ಸ್ನೇಹಿತರೆ, ನಾನು ಈಗ ಬಂದು ಪಾಪ ಅವರು ಟೊಮೊಟೊ ಹೊತ್ಕೊಂಬಂದು ಹಾಕ್ತಾಯಿದ್ರು.
ಹ್ಞೂ.
ಸೊ ಅವ್ರನ್ನ ಇಂಟ್ರಪ್ಟ್ ಮಾಡಿ ಕರ್ಕೊಬಂದು ಇಲ್ಲಿ ವಿಡಿಯೋ ಮಾಡ್ತಾ ಇರೋದು. ಸೊ ಅರ್ಜೆನ್ಸಿ ಇದೆ ಅವ್ರಿಗೆ. ದಯವಿಟ್ಟು ಇನ್ನಷ್ಟು ಮಾಹಿತಿ ನೆಕ್ಸ್ಟು ಇನ್ನೂ ಒಂದಷ್ಟು ಕ್ರ್ಯಾಪ್ ಆದಮೇಲೆ ಒಂದು ಒಂದಿನ ಫ್ರೀಯಾಗಿ ಬಂದು ವಿಡಿಯೋ ಮಾಡ್ತೀನಿ. ಸೊ ಇವತ್ತು ಅವ್ರಿಗೆ ಕೆಲಸ ಇರೋ ಕಾರಣಕ್ಕೆ ಸೊ ಇಷ್ಟು ಸಾಕು ಅಂದ್ಕೊಂಡಿದ್ದೀನಿ ಮಾಹಿತಿ. ಸೊ ಅಣ್ಣ ಧನ್ಯವಾದ ಅಣ್ಣ, ಇಷ್ಟು ಮಾತ್ರ ಅದನ್ನು ಮಾಹಿತಿ ಕೊಟ್ಟಿದ್ದಕ್ಕೆ, ನಿಮ್ಮ ಕೆಲಸ ಇಟ್ಕೊಂಡು. ಓಕೆ.
ಸ್ನೇಹಿತರೆ, ನೋಡಿದ್ರಲ್ವಾ, ರೈತರ ಅನುಭವದ ಮಾತುಗಳನ್ನೆಲ್ಲ ಕೇಳಿದ್ರಿ. ಸೊ ಅವರು ತಗೊಂಡಿರೋವಂಥ ಈಲ್ಡ್ಗಳನ್ನ ಎಲ್ಲ ನೀವೇ ಕೇಳಿದ್ರೆ ಅವ್ರ ಬಾಯಿಂದನೇ. ಸರಿ, ಸುಮಾರು ಎರಡು ಎಕರೆಗೆ ಒಂದು ಅಂದಾಜು ಇನ್ನೂರು ಟನ್ನು ಈಲ್ಡ್ ತಗೊಂಡಿದ್ದಾರೆ ಅಂತ ಹೇಳಿದ್ರೆ ಅದು ಉತ್ತಮವಾದ ಇಳುವರಿ ಅಂತ ನಾವು ಭಾವಿಸ್ಬೇಕಾಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಅವರು ಮಾಡಿರೋ ಅಂಥ ಸ್ಟ್ರಕ್ಚರ್ ಆಗಲಿ, ಮೆಸ್ ಹಾಕಿರೋದಾಗಲಿ, ಬೆಡ್ ಕಟ್ಟಿರೋದಾಗಲಿ, ತೋಟನ ಕಳೆ ಇಲ್ದಿರೋ ನಿಯಂತ್ರಣದಲ್ಲಿ ಇಟ್ಕೊಂಡು ನೀಟಾಗಿ ಇಟ್ಕೊಂಡಿರೋದಾಗಲಿ, ಸೊ ಇದನ್ನೆಲ್ಲ ನೋಡೋದು ನೋಡೋವಾಗ ಏನಾಗುತ್ತೆ, ಎಷ್ಟು ಶಿಸ್ತಿಂದ ನಾವು ಎಷ್ಟು ನೀಟಾಗಿ ಮಕ್ಕಳನ್ನ ಮಕ್ಕಳನ್ನ ಯಾವ ರೀತಿ ಆರೈಕೆ ಮಾಡ್ತೀರೋ ಆ ರೀತಿ ಆರೈಕೆ ಮಾಡಿಕೊಂಡು ಬೆಳೆನ ನೋಡ್ಕೋತಾ ಹೋದರೆ ತುಂಬಾ ಉತ್ತಮವಾಗಿರುತ್ತೆ ಫಲಿತಾಂಶ ಅನ್ನೋದಕ್ಕೆ ಒಂದು ಉದಾಹರಣೆ ಸ್ನೇಹಿತರೆ. ಸೊ ಇಲ್ಲಿ ಗಮನಿಸೋದಾದರೆ ನೀವು ಗಮನಿಸ್ಬೋದು, ಇಲ್ಲಿ ನೋಡಿ ಪ್ರತಿಯೊಂದು ಪೀಸಲ್ಲೂ ಯಾವ ರೀತಿ ಮಾಡಿದ್ದಾರಪ್ಪ ಅಂತ ಹೇಳಿದ್ರೆ ಸ್ಲೋಪುಗಳು ನೀಟಾಗಿ ನೀರೆಲ್ಲ ಹೊರಗಡೆ ಬರೋ ಥರ ಅಂತ ಹೇಳಿದ್ರೆ ಒಂದು ಕಡೆಗೆ ನೋಡಿ ಈ ಲಾಸ್ಟಿಗೆ ಬರೋ ಥರ ನೀಟಾಗಿ ಮಾಡಿದ್ದಾರೆ. ಸೊ ಎಲ್ಲೇ ಯಾವುದೇ ರೀತಿಯಾದ ನೀರು ಸ್ಟ್ರಕ್ಕಾಗಿ ನಿಂತ್ಕೊಳ್ಳೋ ಥರ ಇಟ್ಕೊಂಡಿಲ್ಲ ಸ್ನೇಹಿತರೆ, ನೀವು ಗಮನಿಸ್ಬೋದು. ಸೊ ಒಂದೇ ಒಂದು ಕಳೆ ಏನಾದರೂ ಇದೆಯಾ ನೋಡಿ ಸ್ನೇಹಿತರೆ. ಸೊ ಎಷ್ಟು ಶಿಸ್ತಾಗಿ ಎಷ್ಟು ನಾವು ಶ್ರದ್ಧೆಯಿಂದ ಮಾಡ್ತಿರೋ ಕೃಷಿನ ಸೊ ಅಷ್ಟೇ ರಿಟರ್ನ್ಸ್ ನಮಗೆ ಬರುತ್ತೆ, ಗೊತ್ತಾಯ್ತಲ್ವಾ ಇದರಿಂದ. ಸೊ ಅದಕ್ಕೋಸ್ಕರನೇ ನಾನು ಪ್ರತಿಯೊಬ್ಬ ರೈತರಿಗೂ ಹೇಳೋದು ಒಂದೇ, ಮಾಡೋದನ್ನು ಚಿಕ್ಕದಾಗಾದರೂ ಮಾಡಿ ದೊಡ್ಡದಾಗಾದರೂ ಮಾಡಿ, ಬಟ್ ನೀಟಾಗಿ ಮಾಡಿ ಅಂತ ಹೇಳ್ಬಿಟ್ಟು. ಇನ್ನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸೊ ಇದ್ರ ಬಗ್ಗೆ ಪಕ್ಕಾ ಡೀಟೇಲ್ಸು ತಗೊಂದಿರ ಯಾವುದೋ ಕೆಲವೊಂದು ವಿಡಿಯೋಗಳನ್ನ ನೋಡಿ ಮಾತ್ರ ಈ ಬೆಳೆಗಳನ್ನ ಮಾಡೋದಕ್ಕೆ ಯಾರೂ ಹೋಗ್ಬೇಡಿ ಸ್ನೇಹಿತರೆ. ಯಾಕಪ್ಪ ಅಂತ ಹೇಳಿದ್ರೆ ಈ ಬೆಳೆಗೆ ಸರಿಸುಮಾರು ಅವ್ರು ಹೇಳಿದ ಪ್ರಕಾರ ಎರಡು ಎಕರೆ ಹೇಳಿದ್ರಲ್ವ, ಎರಡು ಎಕರೆಗೆ ಎಂಟು ಲಕ್ಷ ಆಗಿದೆ. ಅಂದರೆ ಶಾಂಪಲ್ ಪಿಕ್ಕಿಂಗ್ ಅಷ್ಟರಲ್ಲೇ ಎಂಟು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಅನ್ನೋದು ಬಿದ್ದಿರುತ್ತೆ ಅಂತೆ. ಸೊ ಆ ಟೈಮಲ್ಲಿ ನಾವು ಏನಪ್ಪ ಯೋಚನೆ ಮಾಡಬೇಕು ಅಂತ ಹೇಳಿದ್ರೆ, ಸೊ ಇಷ್ಟು ಇನ್ವೆಸ್ಟ್ಮೆಂಟ್ ಅಂದರೆ ಒಂದು ಎಕರೆಗೆ ಸರಿಸುಮಾರು ಶಾಂಪಲ್ ತೆಗೆಯೋಷ್ಟರಲ್ಲಿ ನಾಲ್ಕು ಲಕ್ಷ ರೂಪಾಯಿ ಅನ್ನೋದು ಇನ್ವೆಸ್ಟ್ಮೆಂಟ್ ಬೇಕಾಗುತ್ತೆ. ಸೊ ಆದ ಕಾರಣ ಯಾರಾದರೂ ಆಸಕ್ತಿ ಇದ್ದು ಮಾಡೋರಿದ್ದರೆ ದಯವಿಟ್ಟು ಯಾರಾದರೂ ಇದಕ್ಕೆ ಮುಂಚೆ ಬೆಳೆದಿರೋರ ಹತ್ರ ಹೋಗಿ ಒಂದು ಸ್ವಲ್ಪ ಡೆಪ್ತಾಗಿ ಡೀಟೇಲ್ಸ್ ಎಲ್ಲ ತಗೊಂಡು ಅದಾದ ನಂತರ ಮಾಡೋದು ಉತ್ತಮ ಅಂತ ನನ್ನ ಸಲಹೆ ಸ್ನೇಹಿತರೆ. ಯಾಕಪ್ಪ ಅಂತ ಹೇಳಿದ್ರೆ ಸಾಲ ಸೋಲ ಮಾಡಿ ಕರೆಕ್ಟಾಗಿ ಪ್ರಾಪರಾಗಿ ಮೇಂಟೈನ್ ಮಾಡದೆ ಮಾಡಿದಾಗ ಏನಾಗುತ್ತೆ, ಫೈಲೂರ್ ಅನ್ನೋದು ಆಗುತ್ತೆ ನಮಗೆ. ಸೊ ಆ ಫೈಲೂರ್ ಅನ್ನೋದು ಆಗಬಾರ್ದು ಅಂತ ಹೇಳಿದ್ರೆ ದಯವಿಟ್ಟು ಯಾರ ಹತ್ರ ಆದರೂ ಹೋಗಿ ಒಂದಷ್ಟು ಮಾಹಿತಿ ನೀಟಾಗಿ ಬೆಳೆದಿರೋರ ಹತ್ರ ಹೋಗಿ ಮಾಹಿತಿ ತಗೊಂಡು ನಂತರ ಪ್ರೊಸೀಜರ್ನ ಅವರು ಏನು ಮಾಡಿರ್ತಾರೋ ಪ್ರೊಸೀಜರ್ಸ್ನ ಆದಷ್ಟು ನೀಟಾಗಿ ಪಾಲನೆ ಮಾಡಿ ನಂತರ ಮಾಡಿ ಅಂತ ನಾನು ನಿಮಗೆ ಈ ಮೂಲಕ ಹೇಳ್ತೀನಿ ಸ್ನೇಹಿತರೆ. ಸೊ ಇನ್ನು ಫ್ಲ್ಯಾಟ್ ಎಲ್ಲ ನೋಡೋದಾದರೆ ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ ನೀವೇ ನೋಡಿದ್ರಿ. ಸೊ ಇದೆಲ್ಲ ಒಂದು ಪುಟ್ಟದಾಗಿ ಒಂದು ಒಂದು ರಫಾಗಿ ಐವತ್ತರಿಂದ ಅರವತ್ತು ಟನ್ ಒಂದು ಎಕರೆಗೆ ಇಳುವರಿ ಅನ್ನೋದು ತಗೊಬೋದು ಅಂತ ಹೇಳಿದ್ದಾರೆ. ಸೊ ಐವತ್ತರಿಂದ ಅರವತ್ತು ಟನ್ ಅಂದರೆ ಅರವತ್ತು ಟ ಅರವತ್ತು ಟನ್ ಅಂತ ಹೇಳಿದ್ರೆ ನೀವು ಗಮನಿಸ್ಬೋದು, ಅರವತ್ತು ಟನ್ನಿಗೆ ಒಂದು ಸರಾಸರಿ ಒಂದು ಮೂವತ್ತು ರೂಪಾಯಿ ಬೆಲೆ ಸಿಕ್ಕಿದ್ರೆ ನಮಗೆ ಸೊ ಎಷ್ಟಾಗುತ್ತೆ, ಆರು ಮೂರ್ಲ ಹದಿನೆಂಟು, ಹದಿನೆಂಟು ಲಕ್ಷ ರೂಪಾಯಿ ಅನ್ನೋದು ನಮಗೆ ಆಗುತ್ತೆ ಸರಾಸರಿ ಬೆಲೆ. ಫಸ್ಟಿಂದ ಲಾಸ್ಟ್ವರೆಗೂ ಫ್ಲಕ್ಚುಯೇಷನ್ ಆಗುತ್ತೆ ರೇಟ್ಗಳೆಲ್ಲ. ಸೊ ಆ ಫ್ಲಕ್ಚುಯೇಷನ್ ಎಲ್ಲ ಇದು ತಗೊಂಡು ನೋಡೋದಾದರೆ ಒಂದು ಮೂವತ್ತು ರೂಪಾಯಿ ಬೆಲೆ ಸಿಕ್ಕಿದ್ದೆ ಆದರೆ ಅರವತ್ತು ಟನ್ನಿಗೆ ನಮಗೆ ಹದಿನೆಂಟು ಲಕ್ಷ ಅರ್ನಿಂಗ್ ಆಗುತ್ತೆ. ಸೊ ನಮ್ಮ ಖರ್ಚು ಎಲ್ಲ ಒಟ್ಟಾರೆ ಒಂದು ಆರು ಲಕ್ಷ ರೂಪಾಯಿವರೆಗೂ ರೀಚ್ ಆಗ್ಬೋದು. ಸೊ ಅದನ್ನು ಹೊರತುಪಡಿಸಿ ನಾವು ಉಳಿದಿದ್ದು ನಮ್ಮ ಲಾಭ ಅಂತ ನಾವು ತಿಳ್ಕೊಬೇಕು ಸ್ನೇಹಿತರೆ. ಸೊ ಇದು ರಫಾಗಿ ಹೇಳ್ತಿರೋದು, ಇದೇ ರೀತಿಯೇ ಸೊ ಇಷ್ಟಿಷ್ಟು ಲಕ್ಷನೇ ಆಗುತ್ತೆ ಅಂತ ಹೇಳ್ಬಿಟ್ಟು ಯಾರೂ ಅಷ್ಟೇ ಗೆಸ್ ಮಾಡೋಕ್ಕಾಗಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ರೇಟುಗಳ ಬಗ್ಗೆ ಒಂದು ಸ್ವಲ್ಪ ಐಡಿಯಾ ಇರಬೇಕು. ರೇಟು ಒಂದ್ಸಲಿ ರೈಸ್ ಆಗುತ್ತೆ, ಒಂದ್ಸಲಿ ಡೌನ್ ಆಗುತ್ತೆ. ಅವ್ರು ಹೇಳಿದ್ರಲ್ಲ ಐದು ರೂಪಾಯಿಗೂ ಮಾರಿದ್ದಿದೆ, ಐವತ್ತು ರೂಪಾಯಿಗೂ ಮಾರಿದ್ದಿದೆ ಅಂತ. ಐವತ್ತು ರೂಪಾಯಿ ಅಲ್ಲ, ನೂರು ರೂಪಾಯಿವರೆಗೂ ಹೋಗಿದೆ ಕ್ಯಾಪ್ಸಿಕಮ್ಮು, ಇಲ್ಲ ಅಂತ ಹೇಳೋದಿಲ್ಲ. ಬಟ್ ಅದು ಕೆಲವೊಂದು ಸರ್ತಿ ಮಾತ್ರನೇ, ಪ್ರತಿ ಟೈಮು ಆ ರೇಟುಗಳೆಲ್ಲ ಸಿಗೋದಿಲ್ಲ. ಸೊ ಆವರೇಜ್ ಪ್ರೈಸು ನಾವು ಒಂದ್ಸಲ ಐವತ್ತು ಮಾರಿರ್ತದೆ, ಒಂದ್ಸಲ ಇಪ್ಪತ್ತು ಮಾರಿರ್ತದೆ. ಸೊ ಇದನ್ನೆಲ್ಲ ರಫಾಗಿ ತಗೊಂಡು ಒಂದು ಮೂವತ್ತು ರೂಪಾಯಿ ಬೆಲೆ ನಾವು ನಿಖರವಾಗಿ ಫಿಕ್ಸ್ ಮಾಡಿದ್ದೆ ಆದರೆ ನಮಗೆ ಅಂದಾಜು ಬಂದು ಒಂದು ಎಕರೆಗೆ ಒಂದು ಹದಿನೆಂಟು ಲಕ್ಷ ಅನ್ನೋದು ಅರ್ನ್ ಆಗುತ್ತೆ. ಸೊ ಅದರಲ್ಲೇ ನಾವು ಹಾಕಿರೋ ಬಂಡವಾಳನ ತೆಗೆದು ನಾವು ಇನ್ನು ಉಳಿದಿದ್ದನ್ನು ಲೆಕ್ಕಾಚಾರ ಮಾಡ್ಕೊಬೇಕು ಸ್ನೇಹಿತರೆ. ಸೊ ಓಪಿ ಮಾಹಿತಿ ಸ್ವಲ್ಪ ಡೆಪ್ತಾಗಿ ಇಲ್ಲ, ಫಂಗಿಸೈಡ್ಸು ಇನ್ನೊಂದು ಮತ್ತೊಂದು ಗೊಬ್ಬರಗಳ ಬಗ್ಗೆ ಇನ್ನೂ ಸ್ವಲ್ಪ ಡೀಟೇಲ್ಸ್ ಬೇಕಾಗಿತ್ತು. ರೈತರು ಬ್ಯುಸಿ ಆಗಿದ್ದರಿಂದ ಸೊ ಅದನ್ನೆಲ್ಲ ತಗೊಳ್ಳೋಕ್ಕಾಗಲಿಲ್ಲ. ಒಂದು ಬೇಸಿಕ್ಕು ನಾಲೆಡ್ಜು ನಾನು ಕ್ಯಾಪ್ಸಿಕಮ್ ಬೆಳೆ ಬಗ್ಗೆ ಕೊಟ್ಟಿದ್ದೀನಿ ಅಂತ ನನಗೆ ಅನ್ನಿಸ್ತಾ ಇದೆ. ನಿಮಗೂ ಅನಿಸಿದ್ರೆ ಕಾಮೆಂಟಲ್ಲಿ ಎಸ್ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿ. ಮತ್ತು ಇನ್ನಷ್ಟು ತರಕಾರಿ ಬೆಳೆಗಳು, ಹೂ ಬೆಳೆಗಳು ವಿಡಿಯೋಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳು. ಶುಭ.